ಹಲೋ ಫ್ರೆಂಡ್ಸ್, ನಾನು ತುಂಬ ದಿನ ಆಗಿತ್ತು ಈ ಥರ ಬಂದು ಮಾತಾಡಿ. ಇವತ್ತೊಂದು ಒಳ್ಳೆ ಉಪಯುಕ್ತ ಮಾಹಿತಿ ತಂದಿದ್ದೀನಿ. ಏನು ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿದ್ರೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವಿಡಿಯೋ ಪ್ರತಿಯೊಂದು ಬೇಗ ನಿಮಗೆ ಬಂದು ತಲುಪುತ್ತೆ. ಹಂಗಾಗಿ ಏನಿವತ್ತು ವಿಷಯ ಅಂತಂದರೆ, ಬಂಗುಗೆ ಒಂದು ಮನೆ ಮದ್ದು ತೋರಿಸ್ತಾ ಇದ್ದೀನಿ. ಈ ಬಂಗು ಅನ್ನೋದು ತುಂಬ ಜನಕ್ಕೆ ಬರುತ್ತೆ, ಚಿಕ್ಕ ವಯಸ್ಸಿಗೆ ಬರ್ತಿದೆ. ಈ ಬಂಗು ಅನ್ನೋದು ತುಂಬ ಜನಕ್ಕೆ ಕಾಡ್ತಿದೆ. ಹೇಗಪ್ಪ ಹೋಗ್ಸೋದು, ಏನು ಮಾಡೋದು ಅಂತ ತುಂಬ ಜನ ಕ್ರೀಮ್ಗಳು ಅದು ಇದು ಎಲ್ಲ ಥರ ಯೂಸ್ ಮಾಡ್ತಾರೆ, ಆದರೂ ಕಮ್ಮಿ ಆಗಲ್ಲ. ಇದಕ್ಕೆಲ್ಲ ಏನು ಕಾರಣ, ಏನಕ್ಕೆ ಬರುತ್ತೆ ಅನ್ನೋದು ವಿಷಯ ಹೇಳ್ತಾ ನಾನು ಏನು ಹಾಂ ಯೂಸ್ ಮಾಡಿದ್ರೆ ಕಮ್ಮಿ ಆಗುತ್ತೆ ಅಂತ ತೋರಿಸ್ತೀನಿ. ನಾನು ತೋರ್ಸೋಕ್ಕೆ ಹೊರಟಿರೋದು ಇವತ್ತು ಇದು. ನಾನು ಹೇಳೋದನ್ನ ನೀವು ಖಂಡಿತವಾಗ್ಲೂ ಫಾಲೋ ಮಾಡಿದ್ರೆ ಇದು ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಇದು ನನಗೂ ಇತ್ತು, ನಾನು ಯೂಸ್ ಮಾಡಿ ನನಗೆ ಹೋದ್ಮೇಲೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಮನೆ ಮದ್ದೆ, ಇದರಲ್ಲಿ ಕೆಮಿಕಲ್ ಏನು ಮಿಕ್ಸ್ ಇಲ್ಲ. ಆರಾಮಾಗಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಹೋಗುತ್ತೆ. ಏನು ಅಂತ ನಾನು ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಮನೆ ಮದ್ದು ಏನೇನು ಹಾಕಬೇಕು, ಏನು ಯಾವ ಥರ ಹಾಕಬೇಕು ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ನಾನು ಫಸ್ಟ್ ಒಂದು ತೋರಿಸ್ತಾ ಇರೋದು ಇದು ಮೈ ಅರಿಶಿನ ಅಂತ. ನೋಡಿ, ಈ ಥರ ಡಬ್ಬ ನೀವು ಗದ್ಗೆ ಅಂಗಡೀಲಿ ಕೇಳಿದ್ರೆ ಸಿಗುತ್ತೆ. ಇದು ಮೈ ಅರಿಶಿನ, ಇದೊಂದು ಬೇಕು ನೋಡಿ, ನಿಮಗೆ ಗೊತ್ತಾಗುತ್ತೆ. ಗದ್ಗೆ ಅಂಗಡಿ ಸಿಗುತ್ತೆ ಇದು ಮೈ ಅರಿಶಿನ ಅಂತೇಳಿ. ಇದು ಪ್ಯೂರ್ ಇರುತ್ತೆ, ಯಾವುದೇ ಕೆಮಿಕಲ್ ಮಿಕ್ಸ್ ಇರಲ್ಲ ಇದು. ಮತ್ತು ಇದೊಂದು ನಾನು ಇನ್ನೊಂದು ತೋರ್ಸೋಕೆ ಹೊರಟಿರೋದು, ಇದು ಮುಲ್ತಾನಿ ಮಿಟ್ಟಿ. ಇದು ಮುಲ್ತಾನಿ ಮಿಟ್ಟಿನೂ ನಿಮಗೆ ಶಾಪಲ್ಲಿ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ನೋಡಿ, ಇದು ಈ ಥರ ಇರುತ್ತೆ, ಇದು ಮುಲ್ತಾನಿ ಮಿಟ್ಟಿ. ಇದೊಂದು ಮೈ ಅರಿಶಿನ, ಮುಲ್ತಾನಿ ಮಿಟ್ಟಿ. ಮತ್ತು ಇನ್ನೊಂದು ತೋರ್ಸೋಕೆ ಹೊರಟಿರೋದು ನಾನು ಕಡಲೆ ಹಿಟ್ಟು. ಸಾಮಾನ್ಯವಾಗಿ ಇದು ಮನೇಲಿ ಇದ್ದೇ ಇರುತ್ತಲ್ವ ಕಡಲೆ ಹಿಟ್ಟು. ನೋಡಿ, ಈ ಥರ ಕಡಲೆ ಹಿಟ್ಟು. ಈ ಮೂರೂ ಇದ್ರ ಜೊತೆಗೆ ಇದು ಹಾಲು, ಹಾಲು ನಾಲ್ಕಿದೆ ನೋಡಿ. ಇದನ್ನು ಇದನ್ನೇ ಹೇಗೆ ಮಿಕ್ಸ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಖಂಡಿತವಾಗ್ಲೂ ಬಂಗಿರೋರಿಗೆ ಎಷ್ಟು ನೀಟಾಗಿ ಹೋಗುತ್ತೆ ಅಂದರೆ ಅಷ್ಟು ನೀಟಾಗಿ ಹೋಗುತ್ತೆ. ನಿಜವಾಗ್ಲೂ ನನಗಂತೂ ತುಂಬ ಜಾಸ್ತಿ ಆಗ್ತಾಯಿತ್ತು. ಒಂದು ಮೂರು ವರ್ಷದ ಹಿಂದೆಯೇ ನನಗೆ ಸ್ವಲ್ಪ ಬಂದುಬಿಟ್ಟಿತ್ತು. ನಾನು ಹಂಗಾಗಿ ಇದನ್ನೇ ಮನೆ ಮದ್ದೇ ಯೂಸ್ ಮಾಡ್ತಾ ಬಂದೆ. ನನಗೆ ಸಂಪೂರ್ಣ ಕಮ್ಮಿ ಆಗ್ತಾ ಬಂತು. ಅಂದರೆ ಕೆಲವ್ರಿಗೆ ಡೈಲಿ ಯೂಸ್ ಮಾಡಿದ್ರೆ ಮೂರು ತಿಂಗಳು ಸತತವಾಗಿ ಡೈಲಿ ಯೂಸ್ ಮಾಡಿದ್ರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಕೆಲವ್ರಿಗೆ ಆಗಲ್ಲ, ಬೇಗ ಬೇಗ ಯೂಸ್ ಮಾಡಿ ಅಂದರೆ ಕೆಲಸಗಳಿರುತ್ತೆ, ಒಂದಿನ ಎರಡು ದಿನ ಹಾಕ್ತೀರಾ, ಬೇಜಾರಾಗುತ್ತೆ, ಸುಮ್ಮನೆ ಆಗಿಬಿಡ್ತಾರೆ. ಹಂಗೆ ಮಾಡಬಾರ್ದು. ಒಂದು ಏನಾದರೂ ನಾವು ಸಾಧನೆ ಮಾಡಬೇಕು ಅಂತ ಹೊರಟ್ರೆ ಮೇಲೆ ಅದು ಸಂಪೂರ್ಣವಾಗಿ ದೂರ ಆಗೋವರೆಗೂ ಅದಕ್ಕೆ ಪ್ರಯತ್ನ ಬಿಡಬಾರ್ದು. ಹಿಡ್ಕೊಂಡ್ಮೇಲೆ ಆ ಪ್ರಯತ್ನ ಪ್ರತಿಫಲ ಸಿಗುವವರೆಗೂ ನಾವು ಬಿಡಬಾರ್ದು. ಆ ಥರ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗೇ ಆಗುತ್ತೆ. ನೋಡಿ, ಇದನ್ನು ಪುಡಿ ಮಾಡ್ಕೋಬೋದು. ಇದರಿಂದ ನಾನು ಬೇಗ ಆಗುತ್ತೆ ಅಂತ ಮಾಡ್ತೀನಿ. ನೋಡಿ, ಹಿಂಗೆ ಈ ಥರ ಮಾಡಿಕೊಂಡ್ರೆ ಪೌಡ್ರ್ ಬರುತ್ತೆ. ಹಿಂಗೆ ಈ ಥರ ಮಾಡ್ಕೊಂಬಿಟ್ಟು ನೋಡಿ, ಮುಲ್ತಾನಿ ಮಿಟ್ಟಿ ಪೌಡ್ರು ನೋಡಿ, ರಬ್ ಮಾಡಿಕೊಂಡ್ರೆ ಬೀಳುತ್ತೆ ಪುಡಿ, ನೀಟಾಗಿ ಬರುತ್ತೆ. ಯಾಕೆಂದರೆ ಈ ಥರ ಮಾಡಿದ್ರೆ ನಾವು ಕುಟಾಣಿಲಿ ಕುಟ್ಟಿದ್ರೆ ಒಂಥರ ಪುಡಿ ಪುಡಿ ಥರ ಇರುತ್ತೆ. ಬೇಕು ಅಂದರೆ ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೋದು. ನೋಡಿ, ಇದು ಅಂದರೆ ಬೇಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಮಾಡಿಬಿಟ್ಟು ರಿಸಲ್ಟ ನೀವೇ ಗೊತ್ತಾಗುತ್ತೆ, ಖಂಡಿತವಾಗ್ಲೂ ಕಮ್ಮಿ ಆಗಿದೆ ಅಂತ ಹೇಳ್ತೀರಾ, ನೀವೇ ಬಂದು ಕಮೆಂಟ್ ಮಾಡ್ತೀರಾ. ನನಗೆ ನಾನು ಮಾಡ್ತಿದ್ನಲ್ಲ, ಒಂದ್ಸಲ ಶೇರ್ ಮಾಡಬೇಕು ಈ ವಿಡಿಯೋನ ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಇವತ್ತು ಹಾಕ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಇದು ಡಾಕ್ಟ್ರುಗಳು ಸಜೆಷನ್ ಮಾಡಿದ್ರೆ ಏನು ಹೇಳ್ತಾರೆ ಅಂತಂದರೆ, ಜೀನ್ಸ್ ಅಂತಂದರೆ ಅಂದರೆ ಫ್ಯಾಮಿಲಿಲಿ ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಇದ್ದರೆ ಅವರಿಂದ ಅದು ಬರುತ್ತೆ ಅಂತ ಹೇಳ್ತಾರೆ. ಯಾರಿಗಾದ್ರೂ ಒಬ್ರಿಗಿದ್ರೆ ಅದು ಫ್ಯಾಮಿಲಿ ಜೊತೆಯಲ್ಲೇ ಬರುತ್ತೆ ಅಂತ ಹೇಳ್ತಾರೆ. ಏನು ಅಂತಲೇ ಹೇಳೋಕ್ಕಾಗಲ್ಲ, ಇದು ಹೇಗೆ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಇವಾಗಂತೂ ಚಿಕ್ಕ ವಯಸ್ಸಿಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಟ್ವೆಂಟಿ ಫೈವ್ ಟ್ವೆಂಟಿ ಏಜಿಂದಲೇ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ನೋಡು ಕಡಲೆ ಹಿಟ್ಟು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪನೇ ಮಾಡಿ ತೋರಿಸ್ತಿರೋದು, ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಮುಲ್ತಾನಿ ಮಿಟ್ಟಿ ಮತ್ತು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಇಷ್ಟು ಹಾಕ್ತಾಯಿದ್ದೀನಿ. ಮತ್ತು ಇದು ಶಾಪಲ್ಲಿ ಸಿಗುತ್ತೆ, ನೀವು ತೊಗೊಂಬಂದರೆ ಇದು ಪ್ಯೂರ್ ಇರುತ್ತೆ. ಹಂಗಾಗಿ ನೋಡಿ, ಈ ಥರ ಒಳಗಡೆ ಕವರು ಇರುತ್ತೆ. ಈ ಥರ ತೋರಿಸ್ತೀನಿ ರೀ ನಿಮಗೆ ಯಾವ ಥರ ಇದೆ ಅಂತ. ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಹೇಗಿದೆ ನೋಡಿ, ತುಂಬ ಪ್ಯೂರ್ ಅಂದರೆ ಪ್ಯೂರು. ನೋಡಿ, ನಾನೀಗ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಪೌಡ್ರ್ ಮಾಡಿಟ್ಕೊಂಡು ಮತ್ತು ನೀವು ಮುಖಕ್ಕೆ ಹಚ್ಚನಾಗ ಇದನ್ನು ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡ್ರೆ ತುಂಬ ಜನ ತುಂಬ ದಿನ ಬರುತ್ತೆ. ಒಂದು ಹದಿನೈದು ದಿವಸಕ್ಕೆ ಒಂದು ವಾರಕ್ಕೆಲ್ಲ ಮಾಡ್ಕೊಂಡು ಇಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮಗೆ ಬೇಕು ಅಂತಂದರೆ ಇದೆಲ್ಲ ಐಟಮ್ಸ್ನೂ ಕಡಲೆ ಹಿಟ್ಟು, ಅರಿಶಿನ ಪುಡಿ ಮತ್ತು ಮುಲ್ತಾನಿ ಮಿಟ್ಟಿ ಈ ಮೂರನ್ನೂ ಜಾಸ್ತಿ ಮಾಡಿ ಇಟ್ಕೋಬೇಕು ಅಂದರೆ ಒಂದು ಮೂರು ತಿಂಗಳವರೆಗೂ ಪೌಡ್ರ್ ಮಾಡಿಟ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತು ಹಾಲು ಜೊತೆಗೆ ನೀವು ಡೈಲಿ ಯೂಸ್ ಮಾಡ್ತಿರ್ತೀರಲ್ಲ, ಆವಾಗ ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಬರಬೇಕು. ಆ ಥರ ಮಾಡೋದ್ರಿಂದ ಯಾವುದೇ ಪೌಡ್ರ್ ವೇಸ್ಟ್ ಆಗಲ್ಲ, ಇಟ್ಟಿದ್ದ ಜಾಗದಲ್ಲಿ ಹೇಗೆ ಇಟ್ಟರು ಹಾಳಾಗಲ್ಲ. ಮತ್ತು ಹಾಲು ಹಾಕಿ ಕಲಸಿ ಇಟ್ಟಿರ್ತೀವಲ್ಲ, ಅದು ಚೆನ್ನಾಗಿರಲ್ಲ. ಅದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ದಿನ ಬರುತ್ತೆ ಅಷ್ಟೇ, ಅದಾದಮೇಲೆ ಬೇಗ ಹಾಳಾಗ್ಬಿಡುತ್ತೆ. ಹಂಗಾಗಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಹಂಗಾಗಿ ಇದನ್ನು ನೀವು ಇದಕ್ಕೆ ಈಗೇನು ಮಾಡ್ತೀವಿ, ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ ನೋಡಿ. ನೆನೆ ಇವಾಗ ಇದಕ್ಕೆ ಎರಡು ಸ್ಪೂನ್, ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಲು, ಅಳತೆ ಪ್ರಮಾಣ ನೋಡಿಕೊಂಡು ಹಾಲು ಹಾಕಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡ್ಕೊಬೇಕು. ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂಥರ ಕ್ರೀಮ್ ಅದಕ್ಕೆ ಬರುತ್ತೆ. ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾಡ್ಕೊಬೇಕು ಈ ಥರ.
ಓಕೆ, ಇದು ನಿಮಗೆ ಬಂಗು ಅಂತಲ್ಲ, ಮುಖದಲ್ಲಿ ಗುಳ್ಳೆ ಇದ್ದರೆ, ಮುಖ ಪೇರ್ನೆಸ್ ಚೆನ್ನಾಗಿ ಕಲರಾಗಿ ಕಾಣಬೇಕು ಅಂತಂದರೆ ಇದನ್ನು ಡೈಲಿ ಹಚ್ಚಿದ್ರೂ ಮುಖ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ನೀವು ಡೈಲಿ ಯೂಸ್ ಮಾಡ್ಬೋದು, ಏನಂದರೆ ಏನೂ ಆಗಲ್ಲ. ತುಂಬ ಬೆನಿಫಿಟ್ ಇದೆ ಇದರಿಂದ. ನಿಮಗೇನು ಯಾವುದೇ ನೋಡಿ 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 ಈ ಥರ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಮಾಡ್ಕೊಂಡು ಇದನ್ನ ಇಟ್ಕೊಂಡ್ರೆ ನೀವು ಫ್ರಿಜ್ಜಲ್ಲಿ ಒಂದಿನ ಎರಡು ದಿನ ಇಟ್ಕೋಬೋದು. ಜಾಸ್ತಿ ದಿನ ಇಟ್ಕೊಂಡ್ರೆ ಸ್ಮೆಲ್ ಬಂದುಬಿಡುತ್ತೆ, ಯಾಕೆಂದರೆ ಹಾಲು ಯೂಸ್ ಮಾಡಿರ್ತೀವಲ್ಲ, ಸ್ಮೆಲ್ ಬಂದುಬಿಟ್ಟಿರುತ್ತೆ. ನಿಮಗೆ ಜಾಸ್ತಿ ದಿನ ಇಟ್ಕೋಬೇಕು ಅಂತಂದರೆ ನೀವು ಪೌಡ್ರ್ ಮಾಡ್ಕೊಂಡು ಇಟ್ಕೊಬೇಕು. ಇವಾಗ ನಾನು ತೋರಿಸಿದ್ನಲ್ಲ, ಅರ್ಶಿನ ಪುಡಿ ಮತ್ತು ಕಡಲೆ ಹಿಟ್ಟು ಮತ್ತು ಮುಲ್ತಾನಿ ಮಿಟ್ಟಿ ಎಲ್ಲ ಪೌಡ್ರ್ ಮಾಡ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡ್ರೆ ನೀವು ಯೂಸ್ ಮಾಡ್ತೀರಲ್ಲ ಆ ಸಮಯದಲ್ಲಿ ಹಾಲು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಅಪ್ಲೈ ಮಾಡ್ಕೊಂಬರ್ಬೇಕು. ಆ ಥರ ಮಾಡೋದ್ರಿಂದ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ನಾನು ಏನೇನು ಹೇಳ್ತೀನಿ ಅಂತಂದರೆ, Pigmentation ತುಂಬ ಜನಕ್ಕೆ ಜಾಸ್ತಿ ಇರುತ್ತೆ, ಮುಖ ಎಲ್ಲ ಫುಲ್ ಅರಳ್ಬಿಟ್ಟಿರ್ತದೆ, ಅಂದರೆ ಜಾಸ್ತಿ ಆಗಿರುತ್ತಲ್ಲ ಅಂಥವ್ರು ಏನು ಅಂದರೆ ನೀವು ಸತತವಾಗಿ ಕಂಟಿನ್ಯೂಸ್ ಆಗಿ ಮಾಡಬೇಕು. ನೀವು ಒಂದಿನ ಎರಡು ದಿನ ಮಾಡಿಬಿಟ್ಟು ಬೇಜಾರಾಗಿ ಬಿಟ್ಬಿಡೋದಲ್ಲ. ನಾನು ಹೇಳ್ದಾಗೆ ನೀವು ಒಂದು ಮೂರು ತಿಂಗಳು ಮಿನಿಮಮ್ ಮೂರು ತಿಂಗಳಾದರೂ ಸರಿಯೇ ನೀವು ಡೈಲಿ ನೈಟ್ ಟೈಮು, ಅಂದರೆ ಕೆಲಸ ಇರುತ್ತೆ ಬೆಳಗ್ಗೆ ಟೈಮಲ್ಲಿ ಹಾಕೊಳಕ್ಕಾಗಲ್ಲ, ನೈಟ್ ಟೈಮು ಮಲ್ಗೋ ಮುಂಚೆ ಒನ್ ಅವರ್ ಮುಂಚೆ ಮುಖನ ನೀಟಾಗಿ ತೊಳ್ಕೊಂಡು ಬಟ್ಟೆಯಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಒರೆಸ್ಕೊಂಡು ಆಮೇಲೆ ಏನು ಮಾಡಬೇಕು, ಇದನ್ನು ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಒಂದು ಚೆನ್ನಾಗಿ ಮಸಾಜ್ ಮಾಡ್ತಾ ಮಸಾಜ್ ಮಾಡೋ ರೀತಿಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಅಪ್ಲೈ ಮಾಡಬೇಕು. ಆಮೇಲೆ ಏನಾಗುತ್ತೆ, ಅದು ಫುಲ್ಲು ಮುಖ ಎಲ್ಲ ಡ್ರೈ ಆಗಿಬಿಡ್ತದೆ. ಆವಾಗ ನಿಮಗೆ ಮುಖನೂ ಮತ್ತು ನೆರಿಗೆ ಸುಕ್ಕು ಅದು ಬರಲ್ಲ, ಅದಕ್ಕೂ ತುಂಬ ಉಪಯೋಗ ಆಗುತ್ತೆ. ಆ ಥರ ಆಗುತ್ತೆ. ಅಂದರೆ ನೈಟ್ ಮಾಡಿಕೊಂಡು ಬೇಕಾದ್ರೆ ಒಂದು ಎರಡು ಅವರ್ ಇದ್ಮೇಲೆ ಮುಖ ವಾಶ್ ಮಾಡ್ಕೊಂಡು ಮಲ್ಕೋಬೋದು. ಇಲ್ಲ ನಾನು ಹೀಗೆ ಇರ್ತೀನಿ ಅಂತಂದರೆ ಬೇಕಾದ್ರೆ ನೈಟ್ ಪೂರ್ತಿ ಮಲ್ಕೊಂಡು ಬೆಳಗ್ಗೆ ಎದ್ದು ತೊಳ್ಕೊಬೋದು. ಈ ಥರನೂ ಮಾಡ್ಬೋದು. ನಿಮ್ಗೆ ಹೆಂಗೆ ಅನ್ಸುತ್ತೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಬೋದು. ಇದು ಜಾಸ್ತಿ ಹೊತ್ತಿದ್ರು ನಿಮ್ಮ ಫೇಸ್ ಏನು ಏನು ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ಏನು ಜಾಸ್ತಿ ಏನು ನಾವು ಕೆಮಿಕಲ್ ಏನು ಹಾಕಿರೋದಲ್ವ, ಮಾಮೂಲಿ ಮನೆ ಮದ್ದುಗಳು, ಹಂಗಾಗಿ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ಬಂಗು ಶಾಶ್ವತವಾಗಿ ಹೋಗುತ್ತೆ. ಅಂದರೆ ಪ್ರಯತ್ನ ಪಡಬೇಕು. ಒಂದು ವಾರಕ್ಕೆ ಹದಿನೈದು ದಿವಸಕ್ಕೆಲ್ಲ ರಿಸಲ್ಟ್ ಸಿಗಲ್ಲ, ಯಾವುದೇ ಆದ್ರೂ ಅಷ್ಟೇ. ನೀವು ಸತತವಾಗಿ ನಿಮಗೆ ಗೊತ್ತಾಗುತ್ತೆ, ಒಂದು ವಾರ ಆಗ್ತಿದ್ದಂಗೆ ಪೂರ್ತಿ ಕಮ್ಮಿ ಆಗ್ತಾ ಬರುತ್ತೆ. ಆವಾಗ ಗೊತ್ತಾಗುತ್ತೆ, ಓ ಕಮ್ಮಿ ಆಗ್ತಿದೆ ಅಂತ. ಆಯಿತು ಅಂತ ಬಿಟ್ಬಿಡೋದಲ್ಲ, ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಹದಿನೈದು ದಿವಸ ಟ್ವೆಂಟಿ ಡೇಸ್ ಈ ಥರ ಮಾಡ್ತಾ ಬರಬೇಕು. ಈ ಥರ ಮಾಡ್ತಾ ಬಂದರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಜಾಸ್ತಿ ಇರೋರು ತುಂಬ ದಿನ ಹಾಕಬೇಕು, ಕಮ್ಮಿ ಇರೋರಿಗೆ ಒಂದು ಟ್ವೆಂಟಿ ಡೇಸಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡ್ತದೆ. ಸ್ವಲ್ಪ ಇರೋರಿಗೆ ಟ್ವೆಂಟಿ ಡೇಸಲ್ಲಿ. ಮತ್ತು ಗುಳ್ಳೆ ಇದ್ದರೂ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಮುಖದಲ್ಲಿ ಯಾವುದೇ ಕಪ್ಪು ಚಿಕ್ಕ ಚಿಕ್ಕ ಕಲೆಗಳು ಇರ್ತಲ್ಲ ಅವಕ್ಕೂ ಹೋಗುತ್ತೆ. ತುಂಬ ಗುಡ್ ರಿಸಲ್ಟ್ ಕೊಡುತ್ತೆ. ಅಂದರೆ ಸಖತ್ತಾಗಿ ನನಗಂತೂ ತುಂಬ ಉಪಯೋಗ ಆಗುತ್ತೆ. ನಾನು ಯೂಸ್ ಮಾಡ್ತಿದ್ನಲ್ಲ, ಹಾಗಾಗಿ ಒಂದ್ಸಲಿ ಶೇರ್ ಮಾಡಬೇಕು, ಬೇರೆಯವ್ರಿಗೂ ಗೊತ್ತಾಗಲಿ, ಕಮ್ಮಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಮಾಡಿ ತೋರಿಸಿದ್ದು ನಿಮಗೆ. ನಿಜವಾಗ್ಲೂ ನಾನಿವತ್ತು ಮಾಡ್ಕೊಬೇಕಿತ್ತು, ಹಾಗಾಗಿ ವಿಡಿಯೋ ಮೂಲಕನೇ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಹೆಣ್ಮಕ್ಳಿಗೆ ಇವಾಗ ಏನು ಅಂತಂದರೆ ಮುಖ ಏನಾದರೂ ಒಂಥರ ಆಗ್ಬಿಟ್ರೆ ಬೇಜಾರಾಗ್ತಿರ್ತದೆ, ಬೇರೆಯವ್ರ ಮುಂದೆ ಹೋದರೆ ಡೈರೆಕ್ಟಾಗಿ ಕೇಳ್ತಿರ್ತಾರೆ ಏನಿದು ಈ ಥರ ಆಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ. ಅದಕ್ಕೆ ಏನಾದರೂ ಕ್ರೀಮ್ಗಳು ಅದು ಇದು ಡಾಕ್ಟ್ರ್ ಹತ್ರ ಎಲ್ಲ ಬರ್ಸ್ಕೊಂಬತ್ತಿರ್ತಾರೆ. ಖಂಡಿತವಾಗ್ಲೂ ಯಾವ ಕ್ರೀಮ್ ಹಚ್ಚಿದ್ರು ಬೇಗ ಹೋಗಲ್ಲ, ಅಂದರೆ ಸಡನ್ನಾಗಿ ರಿಸಲ್ಟ್ ಸಿಗಲ್ಲ. ಕ್ರೀಮ್ಗಳು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಹಾಕಿದಾಗ ಏನಾಗ್ತಿದೆ, ಒಂದು ವಾರ ಹದಿನೈದು ದಿವಸ ಸ್ವಲ್ಪ ಕ್ರೀಮ್ ಹಚ್ತಿರ್ತೀವಲ್ಲ ಕಮ್ಮಿ ಆದ ಥರ ಅನಿಸುತ್ತೆ. ಮತ್ತು ಆ ಕ್ರೀಮೆಲ್ಲ ಯೂಸ್ ಮಾಡಿ ಬಿಟ್ಮೇಲೆ ಮತ್ತೆ ಅದು ಮುಖದಲ್ಲಿ ಬಂದೇ ಬರುತ್ತೆ, ಹೋಗಲ್ಲ. ಸಡನ್ನಾಗಿ ಏನಾಗ್ತೀವಿ, ಕ್ರೀಮ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ದಿನ ಹೋಗ್ಬಿಡ್ತೇನೋ ನಾವು ಕ್ರೀಮ್ ಹಾಕಿದ ತಕ್ಷಣ ಅಂತ ಅಂದ್ಕೊಂಡಿರ್ತೀವಿ, ಮತ್ತೆ ಬಿಟ್ಟರೆ ಮತ್ತೆ ಬರುತ್ತೆ. ಈ ಬಂಗು ಅನ್ನೋದು ಬೇಗ ಹೋಗಲ್ಲ, ಅಂದರೆ ಸತತ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಹೋಗುತ್ತೆ. ಮತ್ತು ನಾವು ಇದ್ರ ಜೊತೆಗೆ ನಾವು ಮೇಲ್ಗಡೆ ಅಂದರೆ ಈ ಥರ ಎಲ್ಲ ಯೂಸ್ ಮಾಡ್ತೀವಿ, ಅದೇ ಥರ ಒಳಗಡೆನೂ ಒಳ್ಳೊಳ್ಳೆದನ್ನ ತಿನ್ನಬೇಕು. ಹಣ್ಣು ಮತ್ತು ಹಾಲು ಈ ಥರ ಎಲ್ಲ ಚೆನ್ನಾಗಿರೋ ಫುಡ್ಡು ತಿನ್ಕೊಂಬಂದರೆ ನಮಗೆ ಬೇಗ ಇದಾಗುತ್ತೆ. ಮತ್ತು ಇದ್ರ ಜೊತೆ ಇನ್ನೊಂದು ಏನು ಅಂತಂದರೆ ಹಾಗಲಕಾಯಿ ಬರುತ್ತೆ ಗೊತ್ತಾ, ಹಾಗಲಕಾಯಿನ ಡೈಲಿ ಒಂದು ದಿನಕ್ಕೆ ಇಲ್ಲಾಂದ್ರೂ ವಾರದಲ್ಲಿ ಒಂದು ಮೂರು ದಿನನಾದರೂ ಹಾಗಲಕಾಯಿ ಜ್ಯೂಸನ್ನ ಕುಡಿಬೇಕು. ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಬಂಗು ಅನ್ನೋದು ಇರುತ್ತಲ್ಲ ಅದು ಕಮ್ಮಿ ಆಗ್ತಾ ಬರುತ್ತೆ. ಅದ್ರ ಜ್ಯೂಸು ಕುಡಿತಾ ಇದ್ರದ್ದು ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಬಂದರೆ ಬೇಗ ಕಮ್ಮಿ ಆಗುತ್ತೆ. ನಾವು ಒಳಗಡೆ ಆಹಾರನೂ ಚೆನ್ನಾಗಿರೋದು ತಗೋಬೇಕು, ಮೇಲ್ಗಡೆನೂ ಈ ಥರ ಎಲ್ಲ ಮಾಡ್ತಿದ್ರೆ ಒಳಗಡೆನೂ ಒಳ್ಳೊಳ್ಳೆ ಆಹಾರ ತಗೋತಾ ಇದ್ದರೆ ಖಂಡಿತ ಕಮ್ಮಿ ಆಗುತ್ತೆ. ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಬೇಗ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಕಹಿ ಅಂತ ಕುಡಿಯಲ್ಲ, ನಿಜ ತುಂಬ ಬೆನಿಫಿಟ್ ಇದೆ ಹಾಗಲಕಾಯಿ ಜ್ಯೂಸಲ್ಲಿ. ಬೇಕಂದರೆ ಅದು ಸೊಪ್ಪು ಬರುತ್ತಲ್ಲ, ಆ ಸೊಪ್ಪನ್ನು ಅಷ್ಟೇ ಅದನ್ನು ಪೌಡ್ರ್ ಮಾಡಿಬಿಟ್ಟು ಆ ಸೊಪ್ಪನ್ನು ಫೇಸ್ ವಾಶ್ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೂ ಕಮ್ಮಿ ಆಗುತ್ತೆ. ತುಂಬ ಮನೆ ಮದ್ದಿದೆ. ನಾನು ಇನ್ನೂ ಒಂದು ವಿಡಿಯೋ ಮಾಡಿ ಅದ್ರ ಮೂಲಕನೂ ನಾನು ತೀರಿಸ್ತೀನಿ. ಇನ್ನೊಂದು ವಿಡಿಯೋ ಮಾಡಿ ಅದ್ರ ಮೂಲಕ ನಾನು ಹೇಳ್ತೀನಿ ಇನ್ನು ನಾನು ಕ್ರೀಮ್ ಏನೇನು ಯೂಸ್ ಮಾಡಿದ್ರೆ ಕಮ್ಮಿ ಆಗುತ್ತೆ, ಮತ್ತು ಇನ್ನು ಮನೆ ಮದ್ದುಗಳು ಬೇರೆ ಬೇರೆ ಇರೋದ ಖಂಡಿತವಾಗ್ಲೂ ಹೇಳ್ತೀನಿ. ನಿಮಗೆ ನೋಡಿ ಯೂಸ್ ಮಾಡಿ ನೀವೇ ಹೇಳ್ತೀರಾ ಹೇಗಿದೆ ಅಂತ ಹೇಳ್ಬಿಟ್ಟು, ರಿಸಲ್ಟ್ ಹೇಗೆ ಕೊಡುತ್ತೆ ಅಂತ. ಬಂಗುಗೆ ಆಗ್ಬೋದು, ಗುಳ್ಳೆಗೆ ಆಗ್ಬೋದು, ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀನಿ. ನ ಇನ್ನೂ ಮನೆ ಮದ್ದು ಇನ್ನೂ ಬೇರೆ ಬೇರೆ ಇದೆ, ಎಲ್ಲ ಒಂದೇ ದಿವಸ ಹೇಳಿದ್ರೆ ಚೆನ್ನಾಗಿರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ತೋರಿಸ್ತೀನಿ, ನೀವೇ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ವಾಚ್ ಮಾಡಿ. Thank you all my friends.